ತಂದು ಇಟ್ಟರೆ ತಿಂದು ಕೂಡ್ತೀಯ, ತಿಂದುದು ಜೀರ್ಣಿಸಿಕೊಳ್ಳಲು ಮಲಗ್ತೀಯ ಎನ್ನುವ ಮಾವ, ಮುದ್ದಿನ ಮಾವ, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ತೀಯ ಮಾವ.
ಬೆಳಗು ಬೆಳಗಾನೆ ಎದ್ದು ಕಸಮುಸುರಿ ಮಾಡಿ ನಾನು ತೊಳೆಯೋದು ತೊಳೆದು ಬಿಟ್ಟೆ, ಬಳಿಯೋದು ಬಳೆದು ಬಿಟ್ಟೆ, ಸುಖಲಿದ್ರೇಲಿದ್ದ ನಿನ್ನ ಸ್ನಾನಕ್ಕೆ ಕರೆದು ತಂದೆ, ಬಾತೂರು ಮಲ್ಲಿರಲು ಮೈಸೋಪೂಟವೆಲ್ಲಾದೆ, ಸ್ನಾನವ ಮಾಡಿ ಬರಲು ತಲೆ ಒರಗಿಸಿ ಒಣಗಿಸಿ ಇಟ್ಟೆ, ಕನ್ನಡಿಯ ನೋಡುತ್ತಿರಲು ಕರದಿ ಬಾಚಿಣಿಕೆ ಕೊಟ್ಟೆ.
ಅಯ್ಯೋ ಬಿಟ್ಟೆ.
ಈಗ ಹೇಳು ಓ ಮಾವ, ಈಗ ಹೇಳು, ಬಳಿಯಲು ಎಷ್ಟು, ತೊಳೆಯಲು ಎಷ್ಟು, ಬಾಚಲು ಎಷ್ಟು, ಒರೆಸಲು ಎಷ್ಟು, ಎಲ್ಲ ಸೇರಿ ಎಷ್ಟು ಕೊಡ್ತೀಯ ಮಾವ, ಮುದ್ದಿನ ಮಾವ, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಓ. ಆಹಾಹಾಹಾ. ಮಾವ. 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 ಹೇಳುತ್ತೀಯ ಮಾವ.
ತಂದು ಇಟ್ಟರೆ ತಿಂದು ಕೂಡ್ತೀಯ, ತಿಂದುದು ಜೀರ್ಣಿಸಿಕೊಳ್ಳಲು ಮಲತೀಯ ಮಾವ ಎನ್ನುವ ಮಾವ, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಮಾವ. ಉತ್ತರ ಹೇಳುತ್ತೀಯ ಮಾವ. ಹೇಳುತ್ತೀಯ ಮಾವ.
ಅಂಗೀತ ಎಂದು ಕರೆಯಲು ಅರ್ಧಾಂಗಿಯಾಗಿ ಹೋದೆ, ಆಫೀಸಿಗೆ ಲೇಟ್ ಎನ್ನಲು ತಿಂಡಿ ಟೇಬಲ್ಲಿಗಿಟ್ಟೆ, ಸಪ್ಪಾದಾಗಿ ಸಪ್ಪಾಗಿದೆ ಎಂದು ಬೈದ್ರೆ ಸಪ್ಪಳವೇ ಮಾಡಲಿಲ್ಲ, ಸೂಟು ಹಾಕಿಕೊಳ್ಳಲು ಬೂಟನ್ನು ಒರೆಸಿ ಇಟ್ಟೆ, ಮಕ್ಕಳಿಗೆ ಕಾಣದ ಹಾಗೆ ಟಾಟಾ ಬಾಯ್ ಬಾಯ್ ಮಾಡಿದೆ, ಮಕ್ಕಳಿಗೆ ಕಾಣದ ಹಾಗೆ ಕರೆದು ಮುತ್ತನ್ನು ಕೊಟ್ಟೆ, ಬಾಗಿಲ ಹೊರಗೆ ಬಂದು ಟಾಟಾ ಬಾಯ್ ಬಾಯ್ ಮಾಡಿದೆ.
ಹ್ಮ್. ತಾತ ಹ್ಮ್.
ಈಗ ಹೇಳು ಓ ಮಾವ, ಈಗ ಹೇಳು, ಬೈಗುಳಕ್ಕೆಷ್ಟು, ಮುತ್ತಿಗೆ ಎಷ್ಟು, ಹಾಯಿಗೆಷ್ಟು, ಬಾಯಿಗೆಷ್ಟು, ಎಲ್ಲ ಸೇರಿ ಎಷ್ಟು ಕೊಡ್ತೀಯ ಮಾವ, ಮುದ್ದಿನ ಮಾವ, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಅಹೋ ಈಗ ಹೇಳು. ಓ ಹೋ ಹೋ. ಓ ಮಾವ. ಉತ್ತರ ಹೇಳ್ತೀಯ ಮಾವ. ಉತ್ತರ ಹೇಳ್ತೀಯ ಮಾವ.
ತಂದು ಇಟ್ಟರೆ ತಿಂದು ಕೂಡ್ತೀಯ, ತಿಂದುದು ಜೀರ್ಣಿಸಿಕೊಳ್ಳಲು ಮಲಗ್ತೀಯ ಮಾವ ಎನ್ನುವ ಮಾವ, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಉತ್ತರ ಹೇಳ್ತೀಯ ಮಾವ.
ಪಲ್ಲವಿ. ಗೇಟು ಶಬ್ದವಾಗಲು ಬಾಗಿಲಿಗೆ ಓಡಿ ಬಂದೆ, ಬಂದ ಯಜಮಾನ ಎಂದು ಬಾಗಿಲಲ್ಲಿ ನಗುತ್ತಾ ನಿಂದೆ, ಆಫೀಸಿಂದ ಬಂದವನೆಂದು ಶರ್ಟು ಬಿಚ್ಚಿ ಇಟ್ಟೆ, ದಣಿದು ಬಂದವನೆಂದು ಮುಖಕ್ಕೆ ಬಿಸಿ ನೀರು ಕೊಟ್ಟೆ, ಮುಖವ ತೊಳೆದು ಬರಲು ಬಿಸಿ ಬಿಸಿಯ ಕಾಫಿ ಕೊಟ್ಟೆ, ಬಳಲಿ ಬೆಂಡಾದವನೆಂದು ಕೈಕಾಲು ಒತ್ತಿ ಇಟ್ಟೆ, ಮೂಡು ಸರಿ ಇಲ್ಲ ಎನ್ನಲು ಎದೆಗೆ ಎದೆ ಒರಗಿಸಿ ಬಿಟ್ಟೆ.
ಓಹೋ. ಆಹಾ. ಓಹೋ.
ಈಗ ಹೇಳು ಓ ಮಾವ, ಈಗ ಹೇಳು, ಬಿಚ್ಚಲು ಎಷ್ಟು, ಒತ್ತಲು ಎಷ್ಟು, ತಾಕಲು ಎಷ್ಟು, ಸುಖಕ್ಕೆ ಎಷ್ಟು, ಎಲ್ಲ ಸೇರಿ ಎಷ್ಟು ಕೊಡ್ತೀಯ ಮಾವ, ಮುದ್ದಿನ ಮಾವ, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ,
ಓ ಈಗ ಹೇಳು. ಆಹಾಹಾ. ಆ, ಮಾವ. ಹೇಳುತ್ತೀಯ
ಇದು ಆಗುತ್ತಾ?
ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಹೇಳುತ್ತೀಯ.
ಫೆಂಟಾಸ್ಟಿಕ್.
ತಂದು ಇಟ್ಟರೆ ತಿಂದು ಕೂಡ್ತೀಯ, ತಿಂದುದು ಜೀರ್ಣಿಸಿಕೊಳ್ಳಲು ಮಲಗಿಯ ಮಾವ, ಮುದ್ದಿನ ಮಾವ.
ಓ ಮಾವ,
ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಹೇಳುತ್ತೀಯ.
ಮತ್ತೆ ಆಕಿ ಮನೇಲಿ ಕುಂತಿಲ್ಲ, ದುಡಿಯಕ್ ಹೋಗ್ಯಾಳ.
ಇಲ್ಲ, ರಮ್ಯಾ,
ದುಡಿಯಕ್ ಹೋದ್ರು ಕೂಡ ಆಕೆ ಪ್ರಶ್ನೆ ಮಾಡ್ತಾಳ.
ಎಲ್ಲ ಬರ್ರಿ, ಕುತ್ಕೊಳ್ರಿ.
ಗಂಡ ದುಡಿದಾರೆ ಸಾಲಲು ನಾನು ದುಡಿಯಲು ಹೋದೆ, ಅಡುಗೆ ತಯಾರಿ ಮಾಡಿ ಲಂಚು
ನೀವು ಮೇಲ್ಗಡೆ ಓದ್ಕೊಳ್ಳಿ, ನೀವು ಇಲ್ಲಿ ಬಂದ್ಬಿಡಿ.
ಬನ್ನಿ ಈ ಕಡೆ.
ಬಾಕ್ಸನ್ನು ಇಟ್ಟೆ, ಮಕ್ಕಳ ಶಾಲೆಗೆ ಕಳಿಸಿ ಕೆಲಸಕ್ಕೆ ತಡವಾಗಿ ಹೋದೆ, ತಡಬೇಕೆ ಎನ್ನುವ ಬಾಸ್ನ ತಡಬೇಕೆ ಎನ್ನುವ ಬಾಸ್ನ ಕಣ್ಣೂಟಕ್ಕೆ ದಂಗಾದೆ,
ಇಲ್ಲಿ ಪ್ರೇಕ್ಷಕರು ಯಾರು ಇಲ್ಲ ಅಂತಿದ್ರು. ಇಲ್ಲಿ ಬನ್ನಿ.
ಒಬ್ರು ಆ ಕಡೆ ಬರ್ರಿ.
ಸಿಕ್ಕಂತೆ ಬೈಸಿಕೊಂಡು ತಿಂಗಳ ಪಗಾರು ತಂದೆ, ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಮ ಸೇವೆ ತಪ್ಪದೆ
ಓಹೋ, ಹ್ಮ್ ಹ್ಮ್
ನೀವು ಸ್ವಲ್ಪ ಮುಂದೆ ಬನ್ನಿ.
ಮಾಡ್ದೆ.
ಚಾರ್ಜ್ ಆಯ್ತಾ?
ಈಗ
ಚಾರ್ಜ್.
ಆಗ್ತಾ ಇದೆ.
ಹೇಳು ಓ ಮಾವ, ಈಗ ಹೇಳು, ಈಗ ಹೇಳು ಓ ಮಾವ, ಈಗ ಹೇಳು. ದುಡಿತಕ್ಕೆ ಎಷ್ಟು, ದಣಿವಿಗೆ ಎಷ್ಟು, ಸೇವೆಗೆ ಎಷ್ಟು, ಬೈಗುಳಕ್ಕೆಷ್ಟು, ಎಲ್ಲ ಸೇರಿ ಎಷ್ಟು ಕೊಡ್ತೀಯ ಮಾವ, ಮುದ್ದಿನ ಮಾವ. ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಹೇಳುತ್ತೀಯ ಮಾವ, ಹೇಳು ಮಾವ.
ತಂದು ಇಟ್ಟರೆ ತಿಂದು ಕೂಡ್ತೀಯ, ತಿಂದುದು ಜೀರ್ಣಿಸಿಕೊಳ್ಳಲು ಮಲಗ್ತೀಯ ಮಾವ ಎನ್ನುವ ಮಾವ. ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಮಾವ
ಆ ಗಂಡ ಕೇಳ್ತಾನೆ, ಏಯ್ ನೀನೇನು ದುಡು ದುಡಿತಿದೆ ಇಲ್ಲ ಮನೇಲೆ ಬಿದ್ದಿರ್ತಿದೆ ಅಂತೇಳಿ. ಸೋದರ ಮಾವ ಮಾಡ್ಕೊಂಡನ. ಮತ್ತೆ ಪ್ರಶ್ನೆ ಕೇಳ್ತಾಳಕ್ಕೆ, ಹೇ ಅಬಾಬಾ ಏನಪ್ಪ ಇದು, ಬೆಳಗು ಬೆಳಗಾನೆ ಎದ್ದು ಕಸ ಮುಸಿರೆ ಮಾಡಿ ನಾನು ತೊಳೆಯೋದು ತೊಳೆದು ಬಿಟ್ಟೆ, ಬಳಿಯೋದು ಬಳೆದು ಬಿಟ್ಟೆ, ಸುಖ ನಿದ್ರೆಯಲ್ಲಿದ್ದ ನಿನ್ನ ಸ್ನಾನಕ್ಕೆ ಕರೆದು ತಂದೆ, ಬಾತೂರು ಮಲ್ಲಿ ಇರಲು ಮೈಸೋ ಪೂಟವೆಲ್ಲಾದೆ, ಸ್ನಾನವ ಮಾಡಿ ಬರಲು ಕರದಿ ಬಾಚಿಣಿಕೆ ಕೊಟ್ಟೆ, ಕನ್ನಡಿಯ ನೋಡುತ್ತಿರಲು ಕರದಿ ಬಾಚಿಣಿಕೆ ಕೊಟ್ಟೆ. ಈಗ ಹೇಳು ಓ ಮಾವ, ಈಗ ಹೇಳು, ಬಳಿಯಲು ಎಷ್ಟು, ತೊಳೆಯಲು ಎಷ್ಟು, ಬಾಚಲು ಎಷ್ಟು, ಒರೆಸಲು ಎಷ್ಟು, ಎಲ್ಲ ಸೇರಿ ಎಷ್ಟು ಕೊಡ್ತೀಯ ಮಾವ, ಮುದ್ದಿನ ಮಾವ. ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ. ದಿನಿ ಸರ್, ಒಂದು ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ, ಸಣ್ಣ ಪ್ರಶ್ನೆಗೆ ಉತ್ತರ ಹೇಳುತ್ತೀಯ ಮಾವ.
ಹೇಳುತ್ತೀಯ ಮಾವ.
ವಾ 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 ವಾ, ಸೂಪರ್. ಇಷ್ಟ ಆಗಿದೆ.
ಹಾ.
ಹಾ, ನಾನೇ ಬರ್ದಿದ್ದೆ.
ವಾವ್, ಎಷ್ಟು ಕೊಡ್ತೀಯ?
ನೀವು ಬರ್ತೀರಾ?